ಯಾವ ರೀತಿ ಸ್ವಾತಂತ್ರ್ಯವನ್ನ ಪಡಿತಕ್ಕಂತಹ ಸಂದರ್ಭದಲ್ಲಿ ಎಷ್ಟು ನೋವುಗಳನ್ನ, ಕಷ್ಟಗಳನ್ನ, ತೊಂದರೆಗಳನ್ನ ಅನುಭವಿಸಿದೆಯೋ ಅವೆಲ್ಲವುಗಳಿಂದ ಮುಕ್ತಿ ಹೊಂದಿ ಸ್ವತಂತ್ರ ಭಾರತದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಒಂದು ತನ್ನದೇ ಆಗಿರ್ತಕ್ಕಂತಹ ವಿಚಾರ ಶಕ್ತಿಯನ್ನ ಉಪಯೋಗಿಸಿ ತಾನು ಸ್ವತಂತ್ರವಾಗಿ ಬದುಕಬೇಕು ಅನ್ನೋದನ್ನ ತೋರಿಸಿಕೊಟ್ಟಿರ್ತಕ್ಕಂತಹ ಮಹಾನ್ ನಾಯಕರು. ಅಂತಹ ಮಹಾನ್ ನಾಯಕರಿಗೆ ಈ ಸಂದರ್ಭದಲ್ಲಿ ಭಕ್ತಿಯ ವಂದನೆಗಳನ್ನ ಎಲ್ಲರೂ ಸಲ್ಲಿಸೋಣ. ನಮ್ಮ ಸಂವಿಧಾನ ಎಷ್ಟು ಮಹತ್ವದಾಗಿದೆ ಅಂದ್ರೆ ಇವತ್ತು ಇಡೀ ಜಗತ್ತಿನಲ್ಲಿ ಅದನ್ನ ಗೌರವಿಸ್ತಾರೆ, ಅದಕ್ಕೆ ಒಂದು ಬೆಲೆಯನ್ನು ಕೊಡ್ತಾರೆ. ಕಾರಣ ಎಲ್ಲಿಯೂ ಕೂಡ ಒಂದಿಷ್ಟು ಲೋಪವಿರದಂತೆ ಅತ್ಯಂತ ಸ್ಪಷ್ಟವಾಗಿರ್ತಕ್ಕಂತಹ ಲಿಖಿತ ರೂಪದಲ್ಲಿ ಮತ್ತು ಬಹಳ ವಿಶಾಲವಾಗಿರ್ತಕ್ಕಂತಹ ಎಲ್ಲ ಸರ್ವರ ಪರವಾಗಿ ವಿನಂತಿ.
Parade stand at ease. Parade attention. Parade slope arms. Parade national salute. Present arms. Parade slope arms.
Shekhar Azad, Lala Lajpat Rai ಅವರು, ಬಾಲಗಂಗಾಧರ ತಿಲಕ್ ಅವರು, ಭಗತ್ ಸಿಂಗ್ ಅವರಲ್ಲದೆ ಮತ್ತು ಇನ್ನಿತರ ಅತ್ಯಂತ ಗಣ್ಯಮಾನ್ಯ ಜನರೆಲ್ಲರೂ ತಮ್ಮ ತಮ್ಮ ಪ್ರಾಣವನ್ನು ತ್ಯಾಗವನ್ನು ಮಾಡಿ, ಬಲಿದಾನವನ್ನು ಮಾಡಿ ತಮಗೆ ಸ್ವಾತಂತ್ರ್ಯವನ್ನು ನೀಡಿದಂಥವರು. ಅದರಲ್ಲಿಯೂ ಕೂಡ ಹೆಣ್ಣು ಮಕ್ಕಳು ಕೂಡ ಝಾನ್ಸಿ ಲಕ್ಷ್ಮೀದೇವಿ, ಕಿತ್ತೂರು ಚೆನ್ನಮ್ಮ, ಅಬ್ಬಕ್ಕ ಇವರೆಲ್ಲರೂ ಕೂಡ ನಮ್ಮ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಸಾಕಷ್ಟು ದುಡಿದವರಾಗಿರುತ್ತಾರೆ. ಅವರೆಲ್ಲರೂ ನೀಡಿದಂಥ ಕೊಡುಗೆಯ ಮೂಲಕವಾಗಿ ನಾವು ಇವತ್ತವನ್ನ ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೇವೆ.
ಅದಕ್ಕೆ ಬ್ರಿಟಿಷರು 200 ವರ್ಷದಿಂದ ನಮ್ಮೆಲ್ಲರನ್ನು ದಬ್ಬಾಳಿಕೆಯಿಂದ ಮತ್ತು ಗುಲಾಮಗಿರಿ ರೀತಿಯಿಂದ ನಮ್ಮನ್ನೆಲ್ಲ ನೋಡ್ತಾ ಇದ್ರು. ಅದನ್ನೆಲ್ಲ ತಡ್ಕೊಳ್ಳಾರ್ದೇ ನಾವೆಲ್ಲರೂ ಸ್ವತಂತ್ರರು, ಸ್ವತಂತ್ರವೇ ನಮ್ಮ ಜನ್ಮಸಿದ್ಧವಾದ ಹಕ್ಕು ಅನ್ನೋದನ್ನ ಮಾಡಿಕೊಂಡು ಇನ್ಕಲಾಬ್ ಅಂತಕ್ಕಂತಹ ಒಂದು ಘೋಷಣೆಯೊಂದಿಗೆ ನಮ್ಮ ಸ್ವತಂತ್ರ ಸಂಗ್ರಾಮದಲ್ಲಿ ಭಾಗವಹಿಸಿ ನಮ್ಮೆಲ್ಲರಿಗೂ ಸ್ವಾತಂತ್ರ್ಯವನ್ನ ನೀಡಿದಂತಹ ಮಹಾನ್ ಮಹಾನ್ ವ್ಯಕ್ತಿಗಳಿಗೆ ಇವತ್ತು ನಾನು ನಮನವನ್ನು ಸಲ್ಲಿಸ್ತೇನೆ.
ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವ, ಅಧ್ಯಕ್ಷತೆ ವಹಿಸಿಕೊಂಡಿರುವ ಶಾಸಕರಾದ ಶ್ರೀ ಗಣೇಶ್ ಪ್ರಕಾಶ್ ಹುಕ್ಕೇರಿ ಅವರೇ, ದೆಹಲಿ ವಿಶೇಷ ಪ್ರತಿನಿಧಿಗಳ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಶ್ರೀಯುತ ಪ್ರಕಾಶ್ ಹುಕ್ಕೇರಿ ಸರ್ ಅವರೇ ಹಾಗೂ ಉಪವಿಭಾಗ ಅಧಿಕಾರಿಗಳಾದ ಶ್ರೀ ಸುಭಾಷ್ ಸಂಪ್ರಾವಿ ಅವರೇ, ಸಮಸ್ತ ಚುನಾಯಿತ ಪ್ರತಿನಿಧಿಗಳೇ, ಗಣ್ಯಮಾನ್ಯರೇ, ಅಧಿಕಾರಿ ವರ್ಗದವರೇ, ನಾಗರಿಕ ಬಂಧುಗಳೇ ಹಾಗೂ ಎಲ್ಲ ಶಾಲಾ ಮಕ್ಕಳೇ ಹಾಗೂ ಎಲ್ಲ ಮಾಧ್ಯಮದ ಮಿತ್ರರು ಕೂಡ ನಾನು ಇವತ್ತು ತಮ್ಮೆಲ್ಲರಿಗೂ ಕೂಡ 78ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಯಲಿಕ್ಕೆ ಬಯಸ್ತೇನೆ.
ಏನು ವಿಧಾನ ಪರಿಷತ್ ಸದಸ್ಯರಿದ್ದೀವಿ, ನಾವು ಮೇಲಿಂದ ಮೇಲೆ ಸರ್ಕಾರದ ಮೇಲೆ ಒತ್ತಡ ತಂದು ವಿಶೇಷವಾಗಿ ಇವತ್ತ ಆಗಸ್ಟ್ 24ನೇ ತಾರೀಕಿಗೆ ನಮ್ಮ ಕರ್ನಾಟಕ ಸರ್ಕಾರ 7ನೇ ರಾಜ್ಯ ವೇತನ ಆಯೋಗವನ್ನು ಅದಕ್ಕೆ ಅನುಮತಿಯನ್ನು ಇವತ್ತು ಮೊದಲನೇದಾಗಿ ಕೊಟ್ಟಿದ್ದಾರೆ. ಅದರಲ್ಲಿ ಸುಮಾರು ನಮ್ಮ ಈ ಬೋಧಕರ ಶಿಕ್ಷಣ ಸಂಸ್ಥೆಗಳಲ್ಲಿ ಬೋಧಕ ಹಾಗೂ ಬೋಧಕೇತರ ನೌಕರರಿಗೆ 24ರಿಂದ ಆರ್ಥಿಕ ಸೌಲಭ್ಯ ದೊರಕಲಿದೆ. ಇದರಿಂದ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ 20.208 ಕೋಟಿ ರೂಪಾಯಿ ಖರ್ಚಾಗತ್ತೆ. ಅದರಲ್ಲಿ ಶಿಕ್ಷಣ ಇಲಾಖೆಗೆ ಕರ್ನಾಟಕ ಸರ್ಕಾರ 7 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೆ.
ಎಲ್ಲರಿಗೂ ನಮಸ್ಕಾರ.
ಎಷ್ಟು?
ಇವತ್ತಿನ ದಿವಸ 78ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ.
7 ಕೋಟಿ ರೂಪಾಯಿ ಶಿಕ್ಷಣ ಇಲಾಖೆಗೆ ಖರ್ಚು ಮಾಡ್ತಾ ಇದೆ. ಇದು ಮೊದಲೇ ಕೆಲಸ. ನಾವು ವಿಧಾನ ಪರಿಷತ್ತಿನ ಸದಸ್ಯರಾದ ಮೇಲೆ ಎಲ್ಲರೂ ಒಗ್ಗೂಡಿಸಿ ಪಕ್ಷಾತೀತವಾಗಿ ನಾವು ಅಲ್ಲಿ ಎಲ್ಲರೂ ನಾವು ಮುಖ್ಯಮಂತ್ರಿಗಳಿಗೆ ಗಮನ ತಂದಾಗ ಅದನ್ನು ಅನುಮೋದನೆ ನೀಡಿದರು. ಎರಡನೇದಾಗಿ 1994-90 ಅವಧಿಗೆ ಪೂರ್ವದಲ್ಲಿ ಪ್ರಾರಂಭಗೊಂಡ ಈಗಾಗಲೇ ವೇತನಕ್ಕೆ ಒಳಪಟ್ಟ ಖಾಸಗಿ ಅನುದಾನಿತ ಪ್ರೌಢಶಾಲೆಗಳಿಗೆ ಪದವಿ ಪೂರ್ವ ಕಾಲೇಜುಗಳಲ್ಲಿ 1/1/2016ರಿಂದ 31/12/20ರವರೆಗೆ ನಿವೃತ್ತ ಮತ್ತು ನಿಧನ ಮತ್ತು ರಾಜೀನಾಮೆ ಈಗ ಮತ್ತಾರು ಕಾರಣಗಳಿಂದ ಖಾಲಿಯಾಗಿರುವ ಬೋಧಕೆ ತುಂಬಿಕೊಳ್ಳಲು ಸರ್ಕಾರ ಆದೇಶ ನಂಬರ್ 396 SEE 21 ದಿನಾಂಕ 7/8/2024ರಂದು ಆದೇಶ ಹೊರಡಿಸಿ ಅದಕ್ಕೆ ಅನುಮತಿಯನ್ನು ನೀಡಿದರು.
ಬೋಲೋ ಭಾರತ್ ಮಾತಾ ಕಿ. ಚಿಕ್ಕೋಡಿಯಲ್ಲಿ 78ನೇ ಸ್ವಾತಂತ್ರ್ಯ ಸಮಾರಂಭದ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ಮಾಡಿದಂಥ ಅಸಿಸ್ಟೆಂಟ್ ಕಮಿಷನರ್ ಆದ ಸುಭಾಷ್ ಸಂಪಗಾವಿ ಅವರೇ, ಇವತ್ತು ಚಿಕ್ಕೋಡಿಯಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ನಾವು ಸ್ವಾತಂತ್ರ್ಯ ಕಾರ್ಯಕ್ರಮವನ್ನು ಇಲ್ಲಿ ಒಂದು ಹೆಮ್ಮೆಯಿಂದ ಮಾಡ್ತಾ ಇದ್ದೀವಿ. ಸ್ವಾತಂತ್ರ್ಯ ಸಿಗಬೇಕಾದ್ರೆ ಸಾಕಷ್ಟು ಯೋಧರು ಇವತ್ತ ಬಲಿದಾನವನ್ನು ಮಾಡಿ ನಮ್ಗ ಇವತ್ತ ಸ್ವಾತಂತ್ರ್ಯ ಒಂದು ಲಭ್ಯ ಆಗಿದೆ. ಇವತ್ತ ಸಂವಿಧಾನವನ್ನು ಬರೆದ ಡಾಕ್ಟರ್ BR Ambedkar ಅವರಿಗೆ ನಿಜವಾಗೂ ನಾವು ನೀವು ಎಲ್ಲಿನ ವೇದಿಕೆ ಮೇಲೆ ಕುಂತಿದೀವಿ ಅವ್ರು ಇವತ್ತ ನೆನಸಿಪಿ. ಯಾಕಂದ್ರೆ ಇವತ್ತ ಈ ವೇದಿಕೆ ಮೇಲೆ ನಾನು ನೋಡ್ತಾ ಇದ್ದೀನಿ, ಒಂದು ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಎಲ್ಲ ಜನದವರೆಗೂ ಇಲ್ಲಿ ಕುಂತು ಇವತ್ತ ಸ್ವಾತಂತ್ರ್ಯವನ್ನು ಏನು ಇವತ್ತು ನಾವು ಆಚರಣೆಯನ್ನು ಮಾಡ್ತಾ ಇದೀವಿ. ನಿಜವಾಗೂ ಇದು ನಾವು ಡಾಕ್ಟರ್ BR Ambedkar ಅವರಿಗೆ ಈ ಸಂದರ್ಭದಲ್ಲಿ ಕೋಟಿ ಕೋಟಿ ಪ್ರಮಾಣವನ್ನು ಹೇಳಬೇಕಾಗ್ತಾ ಇದೆ. ಯಾಕಂದ್ರೆ ನಮ್ಮ ಮುಂದಿನ ಭವಿಷ್ಯ ನಿರ್ಮಾಣ ಆಗ್ಬೇಕಾದ್ರೆ ನಾವು ಸಂವಿಧಾನ ಆಗ್ಲಿ ಹಾಗೂ ಇತಿಹಾಸ ಬಗ್ಗೆ ಇವತ್ತ ನಾವು ಕಲಿತ್ರ ಮುಂದಿನ ಭವಿಷ್ಯ ಒಳ್ಳೆ ರೀತಿ ನಿರ್ಮಾಣ ಮಾಡಕ್ ಸಾಧ್ಯ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ,
ಸ್ವಾತಂತ್ರ್ಯ ದಿನೋತ್ಸವದ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರು ಈಗಾಗಲೇ ಮಾತನಾಡಿರುವಂತೆ ಜನರಿಗೆ ಅನುಕೂಲವಾಗ್ತಕ್ಕಂಥ ಕೆಲಸಗಳಲ್ಲಿ ಅತ್ಯಂತ ಮಹತ್ವದಪ್ಪ ಅಂದ್ರೆ ಅದು ಸರ್ಕಾರಿ ವಾಹನ, ಎಲ್ಲಾ ಜನರಿಗೆ ಅನುಕೂಲವಾಗ್ತಕ್ಕಂಥ ಸಾರ್ವಜನಿಕರಿಗೆ. ಆ ನಿಟ್ಟಿನಲ್ಲಿ ಚಿಕ್ಕೋಡಿಗೆ ಹೊಸ 6 ಬಸ್ಗಳನ್ನ ಚಿಕ್ಕೋಡಿ ಡಿಪೋಗೆ ತರ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥವ್ರು ಯಾರು ಇದ್ರೆ ಅದು ನಮ್ಮ ಶಾಸಕರು. ಈ ಸಂದರ್ಭದಲ್ಲಿ ಅವುಗಳನ್ನ ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಅದೇ ರೀತಿಯಾಗಿ ಮಾನ್ಯ ಶಾಸಕರು ತಮ್ಮ ಒಂದು ಶಾಸಕರ ಅನುದಾನದಿಂದ ಪೊಲೀಸ್ ಇಲಾಖೆಗೆ ಒಂದು CPI ಸಾಹೇಬರಿಗೆ, ಇನ್ನೊಂದು PSI ಸಾಹೇಬರಿಗೆ 2 ವಾಹನಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಫಲಾನುಭವಿಗಳಾಗಿರ್ತಕ್ಕಂಥ ಚಿಕ್ಕೋಡಿ ನಗರದಲ್ಲಿ ಬರ್ತಕ್ಕಂಥ ಫಲಾನುಭವಿಗಳಿಗೆ 5 ಆಟೋ ರಿಕ್ಷಾಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ, ಇವೆಲ್ಲವುಗಳನ್ನ ನೋಡಿದ್ದಾದರೆ ಯಾವಾಗ್ಲೂ ಕೂಡ ಜನರಿಗೆ ಅನುಕೂಲವಾಗ್ತಕ್ಕಂತಹ ಕೆಲಸವನ್ನ ಮಾಡುವುದರಲ್ಲಿ ಮುಂಚೂಣಿಯಲ್ಲಿ ನಿಲ್ತಕ್ಕಂಥ ನಾಯಕರಂದ್ರೆ ನಮ್ಮ ಹೆಮ್ಮೆಯ ಶಾಸಕರು.
ಈ ಸಂದರ್ಭದಲ್ಲಿ ವೇದಿಕೆಯಂತಹ ಸನ್ಮಾನ್ಯ ಸಂಸದರು, MLC ಅವರು, ಹಾಗೇನೆ ಶಾಸಕರು, ಎಲ್ಲ ಪ್ರತಿನಿಧಿಗಳು ಸೇರಿಕೊಂಡು ಮಾನ್ಯ ಶಾಸಕರು ಏನು ಮಹತ್ವಪೂರ್ಣವಾಗಿರ್ತಕ್ಕಂತಹ ಕಾರ್ಯವನ್ನು ಮಾಡಿದಾರ, ಅವುಗಳನ್ನ ಜನರಿಗೆ ಉಪಯೋಗ ಆಗ್ತಕ್ಕಂತಹ ಲೋಕಾರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ.